ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶರೀರವೆಂಬುವ ಹೊಲನ ಹಸನ ಮಾಡಿ ಪರತತ್ವ ಬೆಳೆಯನೆ ಬೆಳೆದುಣ್ಣಿರೋ, ಶಮೇದಮೆ ಎಂಬೆರಡು ಎತ್ತುಗಳ ಹೂಡಿ ವಿಮಲ ಮಾನಸವ ನೇಗಿಲವನೇ ಮಾಡಿ ಮಮಕಾರವೆಂತೆಂಬ ಕರಿಕೆಯ ಕಳೆದಿಟ್ಟು ಸಮತೆಯಂತೆಂಬ ಗೊಬ್ಬರವ ಚೆಲ್ಲಿ ಗುರು ವರಣುಪದೇಶವೆಂಬ ಬೀಜವ ಬಿತ್ತಿ ಮೆರೆವ ಸಂಸ್ಕಾರ ದೃಷ್ಟಿಯ ಬಲದಿ ಅರಿವೆಂಬ ಪೈರನೆ ಬೆಳೆಸುತ್ತ ಮುಸುಗಿರ್ದ ದುರಿತ ದುರ್ಗುಣವೆಂಬ ಕಳೆಯ ಕಿತ್ತು ಸ್ಥಿರ ಮುಕ್ತಿಯೆಂಬ ಧ್ಯಾನವ ಬೆಳೆದುಂಡು ಧಾನ್ಯವ ಬೆಳೆದುಂಡು ಪರಮಾನಂದದೊಳು ದನ್ನನೇ ದಣಿದು ಗುರುಸಿದ್ಧ ನಡಿಗಳಿಗೆರಗುತ್ತ ಭವವೆಂಬ ಭರವನು ತಮ್ಮ ಸೀಮೆಗೆ ಕಳುಹಿ ಶರೀರವೆಂಬುವ ಹೊಲನ ಹಸನ ಮಾಡಿ ಪರತತ್ವ ಬೆಳೆಯನೆ ಬೆಳೆದುಣ್ಣಿರೋ ಅಂತ ಹೇಳಿ ಬಹಳ ಸುಂದರವಾದಂತಹ ಒಂದು ತತ್ವಬೋಧೆಯನ್ನು ನಮಗೆ ನೀಡಿದಂತಹ ಪುಣ್ಯಾತ್ಮರು ಬೆಂಗಳೂರಿನ ಶ್ರೀ ಸರ್ಪಭೂಷಣ ಶಿವಯೋಗಿಗಳು. ಸರ್ಪಭೂಷಣ ಶಿವಯೋಗಿಗಳು ಯಾವ ಹೊಲವನ್ನು ಹಸನ ಮಾಡಬೇಕು, ಯಾವ ಹೊಲವನ್ನು ಬಿತ್ತಬೇಕು, ಯಾವ ಕಳೆಯನ್ನು ಕೀಳಬೇಕು, ಯಾವ ಒಂದು ಧಾನ್ಯವನ್ನು ಉಣಬೇಕು, ಹ್ಯಾಂಗ ತೃಪ್ತವಾಗಬೇಕು ಅಂತ ಹೇಳಿ ಮನುಷ್ಯನ ಈ ಶರೀರವನ್ನು ಆಧಾರವಾಗಿಟ್ಟುಕೊಂಡು ಬಹಳ ಸುಂದರವಾಗಿ ಹೇಳಿದರು. ಶಮೇದಮೆ ಅನ್ನುವಂತಹ ಎರಡು ಎತ್ತುಗಳನ್ನು ಹೂಡಬೇಕು, ಸ್ವಚ್ಛವಾದಂಥ ಮನಸ್ಸನ್ನು ನೇಗಿಲವನ್ನಾಗಿ ಮಾಡಬೇಕು, ಮಮಕಾರ ಅಹಂಕಾರ ಅನ್ನುವ ಕರಿಕೆಗಳನ್ನು ಕೀಳಬೇಕು, ಸಮತೆ ಅನ್ನುವಂಥ ಗೊಬ್ಬರವನ್ನು ಹಾಕಬೇಕು, ಗುರುವಿನ ಉಪದೇಶ ಅನ್ನುವ ಬೀಜವನ್ನು ಬಿತ್ತಬೇಕು.
ಅರಿವು ಅನ್ನುವಂತಹ ಪೈರನ್ನು ಬೆಳೆಸಬೇಕು. ದುರಿತ ದುರ್ಗುಣಗಳು ಅನ್ನುವಂಥ ಕಳೆಯನ್ನು ಕೀಳಬೇಕು. ಸ್ಥಿರವಾದ ಮುಕ್ತಿ ಎನ್ನುವ ಧಾನ್ಯವನ್ನು ಬೆಳೆದು ಉಂಡು ತೃಪ್ತರಾಗಿ ದಣಿದು ಆ ಗುರುಸಿದ್ಧನಡಿಗಳಿಗೆ ಎರಗಿ ಆನಂದಿಸಬೇಕು ಅಂಥೇಳಿ ಬಹಳ ಸುಂದರವಾಗಿ ಬೆಂಗಳೂರಿನ ಶ್ರೀ ಸರ್ಪಭೂಷಣ ಶಿವಯೋಗಿಗಳು ಬಹಳ ವಿಶೇಷವಾಗಿ ಹೇಳಿದರು. ಕನ್ನಡ ನಾಡಿನ ಪುಣ್ಯ ಪರಂಪರೆಯ ಮಠಾಧಿಪತಿಗಳಾಗಿ ಸಾಂಸ್ಕೃತಿಕ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದವರು ನೂರೊಂದು ಶಿವಯೋಗಿಗಳ ಒಂದು ಪಂಗಡ. ಹದಿನೈದನೇ ಶತಮಾನದೊಳಗೆ ಯಡಿಯೂರಿನ ತೋಂಟದ ಸಿದ್ಧಲಿಂಗ ಯತಿಗಳು, ಹದಿನಾರನೆಯ ಶತಮಾನದ ಜಿಗುನಿ ಮರುಳಶಂಕರ ದೇವರು, ಹದಿನೇಳನೆಯ ಶತಮಾನದ ಷಡಕ್ಷರ ದೇವರು ಷಣ್ಮುಖ ಶಿವಯೋಗಿಗಳು ಮತ್ತು ಹದಿನೆಂಟನೆಯ ಶತಮಾನದಲ್ಲಿ ಈ ಉಜ್ವಲವಾದಂಥ ಪರಂಪರೆಯ ಪುಣ್ಯ ಪುತ್ತಳಿಯಾಗಿ ಉದಯಿಸಿದವರನ ಬೆಂಗಳೂರಿನ ಶ್ರೀ ಸರ್ಪಭೂಷಣ ಶಿವಯೋಗಿಗಳು. ಬೃಹತ್ ಬೆಂಗಳೂರಿನೊಳಗೆ ಸರಿ ಸುಮಾರು ಅರವತ್ತ್ನಾಲ್ಕು ಲಿಂಗಾಯತ ಪರಂಪರೆಯ ಮಠಗಳದಾವು ಅಂತ ಹೇಳ್ತಾರೆ. ನಾಡು ನುಡಿ ಸಂಸ್ಕೃತಿಗಾಗಿ ಶ್ರಮಿಸುವ ಬೆರಳೆಣಿಕೆಯ ಮಠಗಳನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಮಠಗಳು ಹೆಸರಿಗೆ ಮಾತ್ರ ಸೀಮಿತವಾಗಿವೆ ಅಂತ ಹೇಳ್ತಾರೆ ಅವರು. ಅದರೊಳಗೆ ವಿಶೇಷವಾಗಿ ಈ ಒಂದು ಕನ್ನಡ ನಾಡಿನ ಏಳಿಗೆಗಾಗಿ ಶ್ರಮಿಸಿದಂಥ ಬೆಂಗಳೂರಿನಲ್ಲಿರುವಂಥ ಎರಡು ಪುಣ್ಯವಾದ ಮಠಗಳು, ಒಂದು ತಿಪ್ಪಶೆಟ್ಟಿ ಮಠ, ಮತ್ತೊಂದು ಸರ್ಪಭೂಷಣ ಮಠ. ಪುರಾತನ ಇತಿಹಾಸದ ತಿಪ್ಪಶೆಟ್ಟಿ ಮಠಕ್ಕೆ ಶ್ರೀ ಗುರುಸಿದ್ಧರ ನಂತರ ಅಧಿಪತಿಗಳಾಗಿ ಬಂದವರನ ಸರ್ಪಭೂಷಣರು. ಸರ್ಪಭೂಷಣ ಶಿವಯೋಗಿಗಳು ಸರ್ಪಭೂಷಣ ಮಠಕ್ಕೆ ಮತ್ತು ತಿಪ್ಪಶೆಟ್ಟಿ ಮಠಕ್ಕೆ ಎರಡಕ್ಕೂ ಸಹಿತ ಒಡೆಯರಾಗತಾರ. ಕನ್ನಡದ ಕೈವಲ್ಯ ಸಾಹಿತ್ಯವನ್ನು ಉತ್ಥಾನಕ್ಕೆ ಕೊಂಡೊಯ್ಯೋದ್ರೊಳಗೆ ಸರ್ಪಭೂಷಣ ಶಿವಯೋಗಿಗಳು ವಿಶೇಷವಾದಂಥ ಸಾಧನೆಯನ್ನು ಮಾಡಿದಂಥ ಪುಣ್ಯಾತ್ಮರು. ಬೆಂಗಳೂರಿಗೆ ಬಹಳ ಸಮೀಪ ಇರುವಂಥ ಚಿಕ್ಕಬಾನಾವರದೊಳಗೆ ಶ್ರೀ ಮಲ್ಲಿಕಾರ್ಜುನಪ್ಪನವರು ಕಾಯಕ ಯೋಗಿಗಳಾಗಿದ್ದರು. ಧರ್ಮಪತ್ನಿ ಚೆನ್ನಮ್ಮ ಅಂತಿದ್ದರು.
ಒಂದು ಅಧ್ಯಾತ್ಮದ ಜೀವನವನ್ನು ಈ ದಂಪತಿಗಳು ನಡೆಸ್ಕೊಂಡು ಹೊಂಟಿದ್ರು. ಇವರಿಗೆ ಮಲ್ಲಣ್ಣ, ಮಲ್ಲಶೆಟ್ಟಿ, ಹುಚ್ಚಣ್ಣ, ಚನ್ನಮಲ್ಲಪ್ಪ ಅಂತ ಹೇಳ್ಕಾರ ನಾಲ್ಕು ಜನ ಗಂಡು ಮಕ್ಕಳಾದರು. ಐದನೆಯ ಪುತ್ರ ಜನಿಸಿದ. ಆ ಐದನೆಯ ಪುತ್ರ ಜನಿಸಿದ್ದು ಹದಿನೇಳುನೂರ ತೊಂಬತ್ನಾಲ್ಕರೊಳಗೆ, ಹದಿನೇಳುನೂರ ತೊಂಬತ್ತೈದರೊಳಗೆ ಜನಿಸಿದಂಥ ಪುಣ್ಯಾತ್ಮರನ ಸಪ್ಪಣ್ಣನವರು. ಅವರಿಗೆ ಹೆಸರು ಸಪ್ಪಣ್ಣ ಅಂತ ಇಟ್ಟಿದ್ದರು. ಅವರ ಮುಂದೆ ಸರ್ಪಭೂಷಣ ಶಿವಯೋಗಿಗಳಾದರು. ಮತ್ತೊಂದು ವಿಷಯ ಇಲ್ಲಿ ನಾವು ನೆನಪಿಸ್ಬೇಕು, ಏನಂದ್ರೆ ಹದಿನೇಳುನೂರ ತೊಂಬತ್ತಾರರೊಳಗೆ ಮೈಸೂರಿನ ಅರಮನೆಯೊಳಗೆ, ಹದಿನೇಳುನೂರ ತೊಂಬತ್ನಾಲ್ಕರೊಳಗೆ ಮೈಸೂರಿನ ಅರಮನೆಯೊಳಗೆ ಮುಮ್ಮಡಿ ಕೃಷ್ಣರಾಜೇಂದ್ರ ಮಹಾರಾಜರು ಜನಿಸಿದರು. ಮತ್ತು ಹದಿನೇಳುನೂರ ತೊಂಬತ್ತೈದರೊಳಗೆ ಚಿಕ್ಕಬಾಣಾವರದೊಳಗೆ ಸರ್ಪಭೂಷಣ ಶಿವಯೋಗಿಗಳು ಜನಿಸಿದರು. ಇವರಿಬ್ಬರು ಹೆಂಗೆ ಉದಯಿಸಿದ್ರಪ್ಪ ಅಂದ್ರೆ, ಕನ್ನಡದ ನೆಲದೊಳಗೆ ರಾಜ ಪರಂಪರೆಯಾಗಿ ಜನಿಸಿದವರು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರು. ಮತ್ತು ಗುರು ಪರಂಪರೆ ಒಳಗೆ ಜನಿಸಿ ಅದನ್ನು ಪುನರುತ್ಥಾನ ಮಾಡಿದಂಥವರು ಸರ್ಪಭೂಷಣ ಶಿವಯೋಗಿಗಳು. ಭಾಳ ವಿಶೇಷ. ಚಿಕ್ಕಬಾಣಾವರದೊಳಗೆ ಇರುವಂಥ ಮಲ್ಲಿಕಾರ್ಜುನಪ್ಪನವರು ತಿಪ್ಪಶೆಟ್ಟಿ ಮಠದ ಪೂಜ್ಯ ಗುರುಸಿದ್ಧ ಸ್ವಾಮಿಗಳನ್ನು ಪೂಜೆಗಂತ ಆಹ್ವಾನ ಮಾಡಿರ್ತಾರೆ. ಆವಾಗ ಆಗಮಿಸಿದಂಥ ಗುರುಗಳು ಪೂಜೆಯನ್ನು ಸ್ವೀಕರಿಸಿ ಅವರ ಮಕ್ಕಳ ಜೊತೆ ಮಾತಾಡ್ತಿರ್ತಾರೆ, ಮಲ್ಲಿಕಾರ್ಜುನಪ್ಪನವರ ಮಕ್ಕಳ ಜೊತೆ. ಅದರೊಳಗೆ ಸಪ್ಪನ್ನ ಆ ಒಂದು ಸ್ಫುರದ್ರೂಪ, ಸೌಂದರ್ಯ, ಮುಖ ಕಳೆಯನ್ನು ನೋಡಿದಂಥ ಗುರುಗಳು ವಿಶೇಷವಾಗಿ ಅವನನ್ನು ಪ್ರೀತಿ ಮಾಡ್ತಾರೆ. ಆವಾಗ ತಂದೆಯವರಾದಂಥ ಮಲ್ಲಿಕಾರ್ಜುನಪ್ಪನವ್ರು ಹೇಳ್ತಾರೆ, ಇವ ಭಾಳ ತುಂಟದಾನ್ರಿ ಅಪ್ಪ ಅಂತ ಹೇಳ್ತಾರೆ. ಆವಾಗ ಆ ಗುರುಸಿದ್ಧ ಸ್ವಾಮಿಗಳು ತಿಪ್ಪೇಶೆಟ್ಟಿ ಮಠದವ್ರು ಏನಂತಾರಂದ್ರೆ, ಹಂಗಂದ್ರೆ ನಮ್ಮ ಮಠಕ್ಕೆ ನಿಮ್ಮ ಮಗನ ಕಳಿಸ್ಕೊಟ್ಬಿಡು, ನಾವು ಅವಾಗ ವಿದ್ಯಾಭ್ಯಾಸವನ್ನು ಅನುಗ್ರಹಿಸ್ತೇವೆ ಅಂತ ಹೇಳ್ತಾರೆ. ತಮ್ಮ ಮಠಕ್ಕೆ ಕರ್ಕೊಂಡ ಹೊಕ್ಕಾರ. ಸಪ್ಪನ್ನ, ಸರ್ಪಭೂಷಣ, ಸಪ್ಪನಾರ್ಯ, ಸರ್ಪಯೋಗಿ ಅಂತ ಹೇಳ್ಕಾರ ಇವ್ರನ್ನೆಲ್ಲರೂ ಅಲ್ಲಿ ಕರಿತಿದ್ರು. ಮತ್ತು ತಿಪ್ಪಶೆಟ್ಟಿ ಮಠದೊಳಗೆ ಬಹಳ ವಿಶೇಷವಾಗಿ ಇವರು ಸಾಧನೆಯನ್ನು ಮಾಡ್ತಾರೆ. ಅವರ ಸಾಧನೆಯನ್ನು ನೋಡಿ ಗುರುಸಿದ್ಧ ಸ್ವಾಮಿಗಳು ಆ ಒಂದು ಚಿಕ್ಕ ಬಾಣಾವರದಿಂದ ಸರ್ಪಭೂಷಣ ಶಿವಯೋಗಿಗಳ ತಂದೆಯವರಾದಂಥ ಮಲ್ಲಿಕಾರ್ಜುನಪ್ಪನವರನ್ನು ಕರೆದು, ನೋಡ್ರಿ, ನಿಮ್ಮ ಮಗ ಸಣ್ಣಪ್ಪನನ್ನು ನಾವು ತಗೊಳ್ತೀವಿ, ನಮ್ಮ ಜೋಳಿಗೆ ಒಳಗೆ ಹಾಕ್ರಿ, ಯಾಕಂದ್ರೆ ಅವ ಸಾಮಾನ್ಯನಲ್ಲ, ಕಾರಣಿಕ ಪುರುಷನಿದ್ದಾನ, ಅವನಿಂದ ಈ ಕನ್ನಡ ನಾಡು, ಕನ್ನಡ ನುಡಿ, ಕನ್ನಡದ ಸಾಹಿತ್ಯ ಅಭಿವೃದ್ಧಿ ಆಗಬೇಕಾಗೈತಿ ಅಂತ ಹೇಳ್ತಾರೆ ಅವ್ರು. ಆವಾಗ ಸಂತೋಷಭರಿತರಾಗಿ ಮಲ್ಲಿಕಾರ್ಜುನಪ್ಪನವರು ತಮ್ಮ ಮಗನನ್ನು ಏನು ಮಾಡ್ತಾರಂದ್ರೆ ಗುರುಗಳಿಗೆ ಸಾಷ್ಟಾಂಗವೆರಗಿ ನೀಡಿಬಿಡ್ತಾರೆ ನೋಡ್ರಿ. ಅಲ್ಲಿಂದ ಸರ್ಪಭೂಷಣ ಶಿವಯೋಗಿಗಳ ಜೀವನದ ಮಹತ್ವದ ಘಟ್ಟ ಆರಂಭ ಆತು. ಅಲ್ಲಿಂದ ಲೋಕ ಸಂಚಾರವನ್ನು ಮಾಡ್ಕೋತ ಬೆಂಗಳೂರಿನೊಳಗೆ ಗುರುದೇವರ ಒಂದು ಆಶೀರ್ವಾದ ಪಡ್ಕೊಂಡು ಸಂಚಾರ ಮಾಡಿ ಚಿತ್ರದುರ್ಗದ ಬೃಹನ್ಮಠದ ವಿದ್ವತ್ ಪರಂಪರೆಯ ಪರಿಸರದೊಳಗೆ ಅಧ್ಯಯನವನ್ನು ಮಾಡಿ ಅಲ್ಲಿ ಸ್ವಲ್ಪ ದಿವಸ ಇದ್ದು ಅಲ್ಲಿಯೂ ಕೆಲವೊಂದು ವಿದ್ವಾಂಸರನ್ನು ಅಹಂಕಾರ ಅಡಗಿಸಿ ಮುಂದೆ ಕಾಶಿ ಮತ್ತು ಕಾಶಿ ಸುತ್ತಲೂ ಇರುವಂಥ ಪುಣ್ಯಕ್ಷೇತ್ರಗಳನ್ನು ನೋಡ್ಕೋತ ಮಹಾರಾಷ್ಟ್ರ ಮಾರ್ಗವಾಗಿ ಸೊಲ್ಲಾಪುರಕ್ಕೆ ಬಂದು ಸಿದ್ದರಾಮೇಶ್ವರರ ದರ್ಶನವನ್ನು ಮಾಡಿಕೊಂಡು ಅಲ್ಲಿಂದ ಬಸವನ ಬಾಗೇವಾಡಿಗೆ ಹೋಗಿ ಬಸವಣ್ಣನವರು ಐಕ್ಯವಾದಂತಹ ಕೂಡಲ ಸಂಗಮಕ್ಕೆ ಹೋಗಿ ಅಲ್ಲಿನೂ ಸಹಿತ ಎಷ್ಟೋ ದಿನ ಅನುಷ್ಠಾನಗಳನ್ನು ಮಾಡಿ ಸರ್ಪಭೂಷಣ ಶಿವಯೋಗಿಗಳು ಶ್ರೀಶೈಲಕ್ಕೆ ಪಾದಯಾತ್ರೆಯನ್ನು ಬೆರ ಬೆಳೆಸ್ತಾರೆ. ಶ್ರೀಶೈಲ ಪಾದಯಾತ್ರೆಯನ್ನು ಮುಗಿಸಿ ಮತ್ತೆ ಹೊಳ್ಳಿ ಅವ್ರು ಏನು ಮಾಡ್ತಾರಂದ್ರೆ ಗುರುಗಳ ಸನ್ನಿಧಾನಕ್ಕೆ ಬೆಂಗಳೂರಿಗೆ ಮರಳಿ ಬರ್ತಾರೆ. ಆವಾಗ ಸರ್ಪಭೂಷಣ ಶಿವಯೋಗಿಗಳು ಶ್ರೀಶೈಲಗಿರಿಯ ದರ್ಶನವಾದ ವಿಷಯವನ್ನು ಬಹಳ ಸುಂದರವಾಗಿ ಬರೀತಾರೆ. ಏನಂದರೆ, ಶ್ರೀಗಿರಿಯ ಸುಕ್ಷೇತ್ರಕ್ಕೆಂದು ಹೋಗಿ ಯಾತ್ರೆಯ ಮಾಡಿ ಬಂದೆ, ಶ್ರೀಗಿರಿಯು ಶರೀರದೊಳಗುಂಟು, ಓಂ ಶ್ರೀ ಗುರುಸಿದ್ಧಯೋಗಿ ಜನರಿಗೆ ಮರ್ಮ ಬೇರುಂಟು ಅಂತ ಬರೀತಾರೆ. ಯಾವ ಒಂದು ಶ್ರೀಶೈಲಕ್ಕೆ ಹೋಗಿ ಶಿಖರ ದರ್ಶನವನ್ನು ಮಾಡಿಕೊಂಡು ಬಂದೆ, ಆ ನಿಜವಾದ ಶ್ರೀಶೈಲ ನಮ್ಮ ಮನಸ್ಸಿನೊಳಗೆ, ನಮ್ಮ ಹೃದಯದೊಳಗನ ಐತಿ. ಈ ಸತ್ಯವಾದ ಮರ್ಮವನ್ನು ಯಾರೂ ತಿಳ್ಕೊಳ್ಳೇ ಇಲ್ಲ ಅಂತ ಹೇಳ್ತಾರೆ. ಬಹಳ ವಿಶೇಷವಾಗಿ ತಮ್ಮ ಗುರುಗಳ ಆದಂತಹ ತಿಪ್ಪೇಶೆಟ್ಟಿ ಮಠದ ಪೂಜ್ಯ ಗುರುಸಿದ್ಧ ಮಹಾಸ್ವಾಮಿಗಳ ಒಂದು ಹೆಸರನ್ನು ತಮ್ಮ ವಚನಗಳಿಗೆ ನಾಮಾಂಕಿತವನ್ನಾಗಿ ಮಾಡಿಕೊಂಡು ಏನು ಮಾಡ್ತಾರಂತಂದ್ರೆ, ವಚನಗಳನ್ನು ಅವರು ರಚನೆ ಮಾಡ್ತಾರೆ. ಕನ್ನಡದ ಕುಲಭೂಷಣರಾಗಿ ಬೆಳೀತಾರೆ. ತಮ್ಮ ಶಿಷ್ಯ ಏನು ಸಾಧನೆಯನ್ನು ಮಾಡಕತ್ತನ ಅದನ್ನು ನೋಡಿದಂತಹ ಗುರುಗಳು ಬಹಳ ಸಂತೋಷಪಟ್ಟು ಇನ್ನೂ ಹೆಚ್ಚಿನ ಅಧಿಕಾರವನ್ನು ಅವರಿಗೆ ನೀಡಕ್ಕೆ ಹೋಗ್ತಾರೆ. ಆದರೆ ಅದನ್ನು ನಯವಾಗಿ ತಿರಸ್ಕರಿಸಿ ಚಿಕ್ಕ ಗುರುಸಿದ್ಧ ಸ್ವಾಮಿಗಳು ತಿಪ್ಪೇಶೆಟ್ಟಿ ಮಠಕ್ಕೆ ಅವರನ್ನು ಅಧಿಕಾರಿಗಳನ್ನಾಗಿ ಮಾಡಿ ಸರ್ಪಭೂಷಣ ಶಿವಯೋಗಿಗಳು ಆತ್ಮಚಿಂತನೆ ಒಳಗನ ತೊಡಗಿದಂಥ ಮಹಾತ್ಮರು. ತಮ್ಮ ಗುರುಗಳಾದಂಥ ಗುರುಸಿದ್ಧ ಮಹಾಸ್ವಾಮಿಗಳಂದ್ರೆ ಅವರಿಗೆ ಬಹಳ ಜೀವ, ಬಹಳ ಪಂಚಪ್ರಾಣ, ಗುರುವಿನ ಮೇಲೆ ಅಷ್ಟೊಂದು ಭಕ್ತಿ. ಮತ್ತು ಮೈಸೂರು ಜಿಲ್ಲಾ ನಂಜನಗೂಡು ತಾಲೂಕ ಕಾರ್ಯ ಅನ್ನುವಂಥ ಒಂದು ಗ್ರಾಮದ ಮಠಾಧಿಕಾರಿಯಾಗಿದ್ದಂಥ ಪ್ರಭು ಸ್ವಾಮಿಗಳು ಒಂದು ಸಾರಿ ಬೆಂಗಳೂರಿಗೆ ಆಗಮಿಸಿರ್ತಾರೆ. ಅವರು ಸಹಿತ ಕನ್ನಡ ಮತ್ತು ಸಂಸ್ಕೃತ ವಿದ್ವಾಂಸರಿರ್ತಾರೆ. ಅಷ್ಟೇ ಅಲ್ಲದ ಲಿಂಗನಾಯಕನ ಹಳ್ಳಿಯ ಚನ್ನವೀರ ಸ್ವಾಮಿಗಳ ಹತ್ತಿರನೂ ಸಹಿತ ಶಿವಾನುಭವ ಸಾಧನೆಯಲ್ಲಿ ಪಳಗಿದವರಾಗಿರ್ತಾರೆ. ಹಿಂಗೆ ಮಾತಾಡುವಾಗ ಸರ್ಪಭೂಷಣ ಶಿವಯೋಗಿಗಳನ್ನು ಪ್ರಭುಸ್ವಾಮಿಗಳು ಕೇಳ್ತಾರೆ, ಏನಂತಂದರೆ ನೀವೇನು ಮಾಡಕತ್ತೀರಿ ಅಂತ ಕೇಳ್ತಾರೆ. ಆವಾಗ ಕೈವಲ್ಯ ಕೃತಿಯನ್ನು ರಚನೆ ಮಾಡಕತ್ತೀನಿ ಅಂತ ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾರೆ. ಆವಾಗ ಪ್ರಭು ಸ್ವಾಮಿಗಳಂತಾರೆ, ಈಗಾಗಲೇ ನಿಜಗುಣ ಶ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಅನ್ನುವಂಥ ಗ್ರಂಥವನ್ನು ಬರೆದು ಬಿಟ್ಟಾರ, ಮತ್ತ್ಯಾಕೆ ಈ ಕೃತಿ ಬೇಕು ಗುರುಗಳ ಅಂತ ಕೇಳ್ತಾರೆ ಸರ್ಪಭೂಷಣ ಶಿವಯೋಗಿಗಳನ್ನು. ಆವಾಗ ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾರೆ ಏನಂದ್ರೆ, ನಿಜಗುಣ ಶಿವಯೋಗಿಗಳು ಬರೆದಿರುವಂಥ ಕೈವಲ್ಯ ಪದ್ಧತಿ ಎನ್ನುವ ಮಹಾವೃಕ್ಷಕ್ಕೆ ನಾವೊಂದು ಬಳ್ಳಿಯನ್ನು ಹಬ್ಬಿಸಾಕತ್ತೀನಿ ಅಷ್ಟ, ಅದಕ್ಕೆ ನನ್ನ ಒಂದು ಈ ರಚನೆಗೆ ಕಲ್ಪವಲ್ಲರಿ ಅಂಥೇಳಿ ನಾಮಕರಣ ಮಾಡಕತ್ತೀನಿ ಅಂತ ಹೇಳ್ತಾರೆ ಅವರು. ನಿಜಗುಣ ಶಿವಯೋಗಿಗಳ ಒಂದು ಕೈವಲ್ಯ ಪದ್ಧತಿ ಹೆಂಗೈತೋ ಅದೇ ವಿಷಯಗಳನ್ನು ಒಳಗೊಂಡು ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚರ್ಯ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ, ಜ್ಞಾನ ಪ್ರತಿಪಾದನ ಸ್ಥಳ ಅಂತ ಹೇಳಿಕಾರ ಅದೇ ವಿಷಯಗಳನ್ನು ಒಳಗೊಂಡು ಸರ್ಪಭೂಷಣ ಶಿವಯೋಗಿಗಳು ಕಲ್ಪವಲ್ಲರಿ ಅನ್ನುವಂತಹ ಸುಂದರವಾದಂಥ ಕನ್ನಡದ ಅತೀ ಸರಳ ಸಹಜ ಸುಭಗ ಪದಗಳೊಂದಿಗೆ ಎಲ್ಲರಿಗೂ ತಿಳಿಯೋ ಹಂಗೆ ರಚನೆ ಮಾಡಿದಂಥ ಮಹಾನ್ ಸಾಹಿತ್ಯ ಆ ಕಲ್ಪವಲ್ಲರಿ. ನಿಜಗುಣ ಶಿವಯೋಗಿಗಳ ಒಂದು ಕೈವಲ್ಯ ಪದ್ಧತಿಯನ್ನು ಅಧ್ಯಯನ ಮಾಡಿದಂಥ ಎಲ್ಲರೂ ಸಹಿತ ಸರ್ಪಭೂಷಣ ಶಿವಯೋಗಿಗಳ ಕಲ್ಪವಲ್ಲರಿಯನ್ನು ಖಂಡಿತವಾಗಿಯೂ ಸಹಿತ ಅಧ್ಯಯನ ಮಾಡಬೇಕು ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಹಿಂಗೆ ಲಿಂಗ ಪೂಜೆಯ ಮಾಡಿರೋ ನಿಮ್ಮಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಎಲ್ಲಿದಾನ ಲಿಂಗ, ಎಲ್ಲಿದಾನ ದೇವರ? ನಿಮ್ಮೊಳಗನ ಅದಾನ. ಕಾಯಕಾಂತಾರವ ಹೊಕ್ಕು ಬೇಂಟೆಯ ನಾಡಿ ಮಾಯಾಮೋಹದ ಮೃಗಗಳ ಕೊಲ್ಲಿರೋ ಅರಣ್ಯ ಎಲ್ಲೈತಿ? ನಿಮ್ಮೊಳಗನ ಐತಿ. ಮಾಯಾ ಮೋಹ ಅನ್ನುವಂಥ ಕ್ರೂರ ಮೃಗಗಳನ್ನು ಕೊಂದು ಬೇಟೆ ಆಡ್ರಪ್ಪ ನಿಮ್ಮ ಈ ಶರೀರ ಅನ್ನುವಂಥ ದಟ್ಟವಾದ ಅರಣ್ಯದೊಳಗೆ ಹೊಕ್ಕು ಅಂತ ಹೇಳ್ತಾರೆ. ತೇರು ಸಾಗಿ ತಮ್ಮ ನೋಡಿರೋ, ಈ ದೇಹವೆಂಬ ತೇರು ಸಾಗಿ ತಮ್ಮ ನೋಡಿರೋ ಅಂತ ಹೇಳ್ಕಾರ. ವಿಶೇಷವಾದಂತಹ ಒಂದು ತತ್ವಭರಿತವಾದಂತಹ ವಿಚಾರಗಳನ್ನು ತಿಳಿಸ್ಕೋತ ಬೆಂಗಳೂರಿನ ಸರ್ಪಭೂಷಣ ಶಿವಯೋಗಿಗಳು ಹದಿನೆಂಟುನೂರ ಮೂವತ್ತೊಂಬತ್ತರೊಳಗೆ ತಮ್ಮ ಈ ಒಂದು ದೇಹವನ್ನು ತ್ಯಜಿಸಿ ನಿರ್ವಿಕಲ್ಪ ಸಮಾಧಿಸ್ಥರಾಗ್ತಾರೆ. ಬೆಂಗಳೂರು ಸಾಮಾನ್ಯವಲ್ಲ. ಎಂತೆಂತಹ ತಪಸ್ವಿಗಳನ್ನು ತನ್ನಲ್ಲಿ ಅಡಗಿಸಿಕೊಂಡಿರುವಂತಹ ಪುಣ್ಯಕ್ಷೇತ್ರ ಆ ಮಹಾನಗರಿ, ನಮ್ಮ ಕರ್ನಾಟಕದ ಕೀರ್ತಿ. ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಆ ಸರ್ಪಭೂಷಣ ಶಿವಯೋಗಿಗಳ ಶ್ರೀಚರಣಕ್ಕೆ ನಾವೆಲ್ಲರೂ ಸಹಿತ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಹಣೆ ಮಣಿದು ಆ ಪೂಜ್ಯರು ತಿಳಿಸಿದಂತಹ ಆತ್ಮಚಿಂತನೆಯನ್ನು ಮಾಡಿ ನಮ್ಮೊಳಗಿದ್ದಂಥ ಅಹಂಕಾರ ಮಮಕಾರಗಳನ್ನು ಕಳ್ಕೊಂಡು ನಮ್ಮಲ್ಲಿ ಅಡಗಿರುವಂತಹ ಪರಮಾತ್ಮನನ್ನು ಕಂಡು ಮುಕ್ತರಾಗೋಣ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನಲೀಲಾಮೃತ ಅನ್ನುವಂತಹ ಸಿದ್ಧಾರೂಢ ಅಪ್ಪನ ಕುರಿತಾದಂಥ ಒಂದು ಸುಂದರವಾದಂಥ ಚರಿತ್ರ ಪುಸ್ತಕವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಬರೆದರು. ಇದರೊಳಗೆ ಅವರು ತಮ್ಮ ಲೇಖನವನ್ನು ಮುಂದುವರ್ಸಾಕತ್ತಾರೆ. ಇಲ್ಲಿ ಏನು ಹೇಳಿದಾರಪ್ಪ ಅಂತಂದ್ರೆ, ಎಂ ಕೆ ಹುಬ್ಬಳ್ಳಿಯ ಸಾತ್ವೀರಮ್ಮ ಇಂಡಿ ಶೆಟ್ಟಿ ಇವಳು ಸಿದ್ಧಾರೂಢರ ಭಕ್ತಳು ಹೆಂಗಾದ್ಲು, ಸಿದ್ಧಾರೂಢರ ಒಂದು ಕೃಪಾದೃಷ್ಟಿಯನ್ನು ಪಡ್ಕೊಂಡು ಆಕಿ ಹೆಂಗೆ ತನ್ನ ಜೀವನವನ್ನು ಸಾರ್ಥಕಪಡಿಸ್ಕೊಂಡ್ಲು ಅಂತ ಹೇಳಿದಾರ. ಇವತ್ತು ಅದೇ ಸಾತ್ವೀರಮ್ಮ ಇಂಡಿ ಶೆಟ್ಟಿ ಎಂ ಕೆ ಹುಬ್ಬಳ್ಳಿಯವಳು, ಅವಳ ಮಗಳಾದಂತಹ ವೀರಸಂಗಮ್ಮ ಇವಳ ಜೀವನದೊಳಗೆ ಸದ್ಗುರು ಸಿದ್ಧಾರೂಢರು ತೋರಿದಂಥ ಅನೇಕ ಲೀಲೆಗಳನ್ನು ಇಲ್ಲಿ ವಿವರಣೆ ಮಾಡ್ಕೋತ ಹೋಗಿದಾರೆ. ಈ ಸಾತ್ವೀರಮ್ಮನಿಗೆ ಒಬ್ಬಳೇ ಮಗಳು, ಅವಳ ಹೆಸರು ವೀರಸಂಗಮ್ಮ. ಈ ವೀರಸಂಗಮ್ಮನಿಗೆ ಹದಿನಾರು ಹದಿನೆಂಟು ವರ್ಷ ಪ್ರಾಯ. ಅವಳು ಲಗ್ನವನ್ನೇ ಒಲ್ಲೆ ಎಂದು ಹಠ ಹಿಡಿದಿದ್ದಳು. ಹೇಳುವುದು ಆಯಿತು, ಕೇಳುವುದು ಆಯಿತು, ಯಾರ ಮಾತಿಗೂ ಅವಳು ಒಪ್ಪಲಿಲ್ಲ. ದೊಡ್ಡ ಶ್ರೀಮಂತರ ಮನೆತನ, ಲಗ್ನದ ವಯಸ್ಸು ಮೀರಿ ಹೋಗುತ್ತಿದೆ. ಇವಳಾದರೆ ಲಗ್ನವೇ ಬೇಡವೆನ್ನುತ್ತಿದ್ದಾಳೆ. ಏನು ಮಾಡುವುದು ಎಂದು ಹೆತ್ತವರಿಗೆ ಚಿಂತೆಯುಂಟಾಯಿತು. ಇವಳನ್ನು ಹುಬ್ಬಳ್ಳಿಗೆ ಕರೆದುಕೊಂಡು ಹೋಗಿ ಶ್ರೀ ಸಿದ್ಧಾರೂಢ ಅಪ್ಪನಿಂದಲೇ ಇವಳಿಗೆ ಬುದ್ಧಿ ಹೇಳಿಸಿದರಾಯಿತು ಎಂದು ಅವಳನ್ನು ಕರೆದುಕೊಂಡು ಹುಬ್ಬಳ್ಳಿಗೆ ಬಂದರು. ತಾಯಿ ತಂದೆಗಳು ಮಗಳ ಲಗ್ನದ ವಿಚಾರ ಹೇಳಿ, ತಂದೆ ಇವಳಿಗೆ ಲಗ್ನವಾಗುವಂತೆ ಹೇಳು ದೇವ ಎಂದು ಪ್ರಾರ್ಥಿಸಿದರು. ಆಗ ಸಿದ್ಧಾರೂಢರು, ವೀರಸಂಗಮ್ಮ, ಎಲ್ಲರಿಗೂ ಅಕ್ಕ ಮಹಾದೇವಿ ಆಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಕೆಲವರು ಮದುವೆ ಮಾಡಿಕೊಂಡು ಅಕ್ಕ ಮಹಾದೇವಿಯಾಗುತ್ತಾರೆ, ಇನ್ನು ಕೆಲವರು ಲಗ್ನ ಮಾಡಿಕೊಳ್ಳದೆ ಸಂಸಾರದಲ್ಲಿ ಮಾಡಿಕೊಳ್ಳದೆ ಕೆಲವು ಜನ ಅಕ್ಕ ಮಹಾದೇವಿಯರಾದರೆ, ಕೆಲವು ಜನ ಲಗ್ನ ಮಾಡಿಕೊಂಡು ಏನು ಮಾಡ್ತಾರಂದ್ರೆ ಸಂಸಾರದೊಳಗಿದ್ದುಕೊಂಡು ಅಕ್ಕ ಮಹಾದೇವಿ ಆಗ್ತಾರೆ. ನೀ ಲಗ್ನ ಮಹಾ ಮಾಡಿಕೊಂಡು ಅಕ್ಕ ಮಹಾದೇವಿಯ ಆಗು ಮಗಳ ಅಂಥೇಳಿ ಸಿದ್ಧಾರೂಢರು ಆಶೀರ್ವದಿಸಿದರು ಅಂತ ಹೇಳ್ತಾರೆ. ವೀರಸಂಗಮ್ಮ ಇವಳು ಸಾತ್ವೀರಮ್ಮನ ಒಬ್ಬಳೇ ಒಬ್ಬ ಮಗಳು. ಇವಳನ್ನು ಲಗ್ನ ಮಾಡಬೇಕು ಅಂಥೇಳಿ ಭಾಳ ಒಂದು ಪ್ರಯತ್ನ ಮಾಡ್ತಾರೆ. ಆವಾಗ ನಾ ಲಗ್ನನವಲ್ಲೇ, ಅಕ್ಕ ಮಹಾದೇವಿ ಹೆಂಗೆ ಆ ಮಲ್ಲಿಕಾರ್ಜುನನ ಧ್ಯಾನದಲ್ಲಿ ಉಳಿದ್ಲು ಹಂಗೆ ನಾನು ಸಹಿತ ಸದ್ಗುರುವಿನ ಧ್ಯಾನದೊಳಗೆ ಉಳಿತೇನೆ, ನನಗೆ ಸಂಸಾರದೊಳಗೆ ರುಚಿ ಅನಿಸ್ವಲ್ತು ಅಂತ ವೀರಸಂಗಮ್ಮ ಹೇಳ್ತಾಳೆ. ಆವಾಗ ಸಿದ್ಧಾರೂಢ ಅಪ್ಪನವ್ರ ಕಡೆನೇ ಹೇಳಿಸ್ಬೇಕಂತ ಅವರನ್ನು ಹುಬ್ಬಳ್ಳಿಗೆ ಕರ್ಕೊಂಡು ಬರ್ತಾರೆ. ಆವಾಗ ಸಿದ್ಧಾರೂಢಪ್ಪಗಳು ಭಾಳ ಚಂದ ಹೇಳ್ತಾರೆ, ನೋಡುವ ಎಲ್ಲರಿಗೂ ಒಂದೇ ರೀತಿ ಅಕ್ಕ ಮಹಾದೇವಿ ಆಗಕ್ಕೆ ಬರೋದಿಲ್ಲ. ಕೆಲವು ಜನ ಮದುವೆ ಆಗಿ ಆಗಬೇಕು, ಕೆಲವು ಜನ ಮದುವೆ ಆಗಲಾರ್ದ ಆಗಬೇಕು. ನಿನ್ನ ಹಣೆ ಬರದೊಳಗೆ ಮದುವೆ ಐತಿ, ಮದುವೆ ಆಗ ಮಗಳ ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢಪ್ಪನ ಮಾತು ಮೀರಲಾರ್ದಕ್ಕೆ ಮದುವೆಗೆ ಒಪ್ಕೊಳ್ತಾಳೆ. ಆ ಸಾತ್ವೀರಮ್ಮ ಇಂಡಿ ಶೆಟ್ಟಿಗೆ ಏನು ಮಾಡ್ತಾಳಂದ್ರೆ, ತಮ್ಮ ಊರಾದಂಥ ಎಂ ಕೆ ಹುಬ್ಬಳ್ಳಿಯಿಂದ ಸಮೀಪವಿರುವಂತಹ ಹಿರೇಬಾಗೇವಾಡಿ ಅನ್ನುವಂಥ ಒಂದು ಗ್ರಾಮದೊಳಗಿರುವಂಥ ಲಕ್ಷಪ್ಪ ಅಂಗಡಿ ಅನ್ನುವಂಥ ಒಬ್ಬ ಪುಣ್ಯಾತ್ಮನಿಗೆ ತನ್ನ ಮಗಳನ್ನು ಕೊಟ್ಟು ಲಗ್ನ ಮಾಡ್ತಾಳೆ.
ಮುಂದೆ ಲಗ್ನ ಏನೋ ಆಗತೈತಿ, ಆದ್ರೆ ನಾಲ್ಕೈದು ವರ್ಷನೊಳಗೆ ಮೂರು ಗಂಡು ಮಕ್ಕಳು ಹುಟ್ಟುತ್ತವು, ಮೂರು ಗಂಡು ಮಕ್ಕಳು ಸಾಯ್ತಾವೆ. ಆವಾಗ ವೀರಸಂಗಮ್ಮಗೆ ಮತ್ತೆ ಜೀವನದೊಳಗೆ ಜಿಗುಪ್ಸೆ ಹುಟ್ಟಿ ಸಿದ್ಧಾರೂಢಪ್ಪನ ಹಂತಕ್ಕೆ ಬರ್ತಾಳೆ. ಯಪ್ಪ, ಲಗ್ನನ ಬ್ಯಾಡ ಅಂತಿದ್ದೆ, ನೀನು ಲಗ್ನವಾಗಬೇಕಂತ ಆದೇಶ ಮಾಡಿದಿ, ನಿನ್ನ ಆದೇಶವನ್ನು ಮೀರಲಾರ್ದ ಲಗ್ನನೂ ಆದೆ. ಮೂರು ಮಕ್ಕಳು ಹುಟ್ಟಿ ಮೂರೂ ಸತ್ವ ಸದ್ಗುರುನಾಥ, ಇದು ಯಾವ ಜನ್ಮದ ಶಿಕ್ಷಾ ಅಂತ ಕಣ್ಣೀರು ಸುರಿಸ್ತಾಳೆ. ಆವಾಗ ಸಿದ್ಧಾರೂಢರ ಕರುಣಾದೃಷ್ಟಿಯಿಂದ ನೋಡಿ, ಚಿಂತೆ ಮಾಡಬೇಡ ಮಗಳ, ಯಾವ ಜೀವ ಎಷ್ಟು ದಿವಸ ಬದುಕಬೇಕು, ಹೆಂಗೆ ಬದುಕಬೇಕು ಅನ್ನೋದು ವಿಧಿಲಿಖಿತವಿರ್ತೈತಿ. ಆ ಮೂರು ಮಕ್ಕಳದ ಅಷ್ಟೇ ಇತ್ತು, ಇನ್ನು ಮತ್ತೆ ನಿನಗೆ ಎರಡು ಮಕ್ಕಳು ಹುಟ್ಟುತ್ತವ, ಅವುಗಳಿಂದ ನಿನ್ನ ಕೀರ್ತಿ ಉಳಿತೈತಿ ಅಂತ ಆಶೀರ್ವಾದ ಮಾಡಿದರು. ಅದೇ ಒಂದು ಆಶೀರ್ವಾದದ ಫಲವಾಗಿ ಆ ವೀರಸಂಗಮ್ಮಳಿಗೆ ಎಂ ಹಿರೇಬಾಗೇವಾಡಿಯಲ್ಲಿ ಬಸಲಿಂಗಮ್ಮನವರು ಹುಟ್ಟುತ್ತಾರೆ ನೋಡ್ರಿ. ಅವರು ಎಷ್ಟು ವರ್ಷ ಬದುಕಿದ್ರು, ಅವರ ಬಸಲಿಂಗಮ್ಮ ಸಾನಿಕೊಪ್ಪವರು ಒಂದು ನೂರ ಐದು ವರ್ಷ ಬದುಕಿದ್ರು ಅವರು. ಹತ್ತೊಂಬತ್ತು ನೂರ ತೊಂಬತ್ತೇಳರೊಳಗೆ ಅವ್ರ ದೇಹ ಬಿಟ್ಟರು. ಮತ್ತು ಅವರಿಗೆ ಮತ್ತೊಬ್ಬ ತಮ್ಮನು ಹುಟ್ಟಿದ, ಅವನಿಗೆ ಗುರಪ್ಪ ಅಂತ ಹೆಸರಿಟ್ಟರು. ಆ ಗುರಪ್ಪನ ನಮ್ಮ ಅಜ್ಜ, ಅಂದ್ರೆ ನಮ್ಮಪ್ಪನ ಅಪ್ಪ. ಸಿದ್ಧಾರೂಢರ ಒಂದು ಆಶೀರ್ವಾದವನ್ನು ಪಡೆದು ಮೂರು ಮಕ್ಕಳು ಸತ್ತು ಹೋಗಿದ್ದು, ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು ಮತ್ತೆ ಹುಟ್ಟಿತು. ವೀರಸಂಗಮ್ಮಗೆ ಸಂತೋಷವಾಯಿತು. ವೀರಸಂಗಮ್ಮ ತನ್ನ ಅರ್ಧಕ್ಕಿಂತಲೂ ಹೆಚ್ಚು ಆಯಸ್ಸನ್ನು ಸಿದ್ಧಾರೂಢ ಅಪ್ಪನ ಸೇವೆಗಾಗಿನ ಸವಿಸಿದಂಥ ಪುಣ್ಯಾತ್ಮಳು. ಈ ವೀರಸಂಗಮ್ಮ ಎಷ್ಟೊಂದು ಸಾತ್ವಿಕ ಸ್ವಭಾವದವಳಿದ್ಲು ಅಂದ್ರೆ ಯಾವಾಗಲೂ ಸಹಿತ ಸಿದ್ಧಾರೂಢರ ನಾಮಸ್ಮರಣೆಯನ್ನು ಮಾಡ್ಕೋತನೇ ಇರ್ತಿದ್ಲಂತ ಬಸಲಿಂಗಮ್ಮನವರು ಹೇಳ್ತಿದ್ರು. ಒಂದು ಸಾರಿ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತನೇ ಇಸ್ವಿ ಒಳಗೆ ಇವರೆಲ್ಲರೂ ಕೂಡಿ ಸಿದ್ಧಾರೂಢರ ಮಠಕ್ಕೆ ಹೋಗಿದ್ದಾರೆ ಹುಬ್ಬಳ್ಳಿಯಾಗ. ವೀರಸಂಗಮ್ಮ ಏನು ಮಾಡಿದ್ಲು ಅಂದ್ರೆ ಒಂದು ಸಿದ್ಧಾರೂಢಪ್ಪನ ಫೋಟೋ ತೊಗೊಂಡಿದ್ಲು. ಅದನ್ನು ಬಗಲಾಗ ಹಿಡ್ಕೊಂಡು ಸಿದ್ಧಾರೂಢಪ್ಪನ ದರ್ಶನ ಮಾಡಕ್ಕೆ ಹೋದ್ಲಂತ. ವೀರಸಂಗಮ್ಮ, ಅದೇನು ಹಿಡ್ಕೊಂಡು ಕೈಯಾಗ ಅಂತ ಕೇಳಿದ್ರಂತೆ. ಯಪ್ಪ, ಇದು ಫೋಟೋ ರೀ ಅಂತಂದ್ಲಂತ. ಯಾರ ಫೋಟೋವಾ ಅಂತಂದ್ರಂತ. ಯಪ್ಪ, ನಿಮ್ಮದ ಮತ್ಯಾರ್ದ, ನಿಂದ ಫೋಟೋ ಅಂತಂದ್ಲಕ್ಕಿ. ನನ್ನ ಫೋಟೋನಾ, ಅದನ್ನೇನು ಮಾಡಕ್ಕಿವ ತೊಗೊಂಡಂತ ಕೇಳಿದ್ರಂತ. ಯಪ್ಪ, ಅದನ್ನು ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೀನಿ ಅಂದ್ಲಂತ.
ಜಗಲಿ ಮೇಲೆ ಏನಂತ ಇಟ್ಟು ಪೂಜೆ ಮಾಡ್ತೀಯ ಅದನ್ನು ಅಂತ ಕೇಳಿದ್ರಂತೆ. ಯಪ್ಪ, ಆ ಫೋಟೋದೊಳಗೆ ನೀ ಅದಿ ಅಂಥೇಳಿ ನಾ ಪೂಜೆ ಮಾಡ್ತೀನಿ ಅಂತ ಅಂದ್ಲಂತಕ್ಕಿ. ಸಿದ್ಧಾರೂಢ ಪೋಳು ನಗಾಕತ್ರಂತ, ತೊಗೊಂಬಾಯಿಲೆ ನೋಡೋಣ ಹೆಂಗೈತೆ ಅಂತೇಳಿ ಆ ಫೋಟೋ ಕೈಯಾಗ ಹಿಡಿದ್ರಂತ. ಹಿಡಿದು ಹೇಳಿದ್ರಂತ, ನೋಡುವ ವೀರಸಂಗಮ್ಮ, ಗುರುವಿನಕ್ಕಿಂತ ಭಕ್ತರು ಶಿಷ್ಯರು ಬಹಳ ದೊಡ್ಡವರಿರ್ತಾರೆ. ಯಾರ ಕೈಯೊಳಗೂ ಸಿಗಲಾರ್ದಂಥ ಆರು ಮೀರಿ ಮೂರು ಏರಿ ಆರೂಢ ಅನಿಸಿಕೊಂಡಂಥ ಸದ್ಗುರುನಾಥನನ್ನು ಒಂದು ಕಾಜಿನ ಚಿತ್ರದೊಳಗೆ ಇಟ್ಕೊಂಡು ನೀವು ಹೋಗ್ತೀರಿ ಅಂದಮೇಲೆ ನೀವು ಎಷ್ಟು ದೊಡ್ಡವರು ನೋಡುವ ಅಂತ ಸಿದ್ಧಾರೂಢ ಪೋಳು ವೀರಸಂಗಮ್ಮಗೆ ಹೇಳಿ ಕಳಿಸಿದ್ರಂತ ನೋಡ್ರಿ. ಎಂಥ ಒಂದು ಆ ಒಂದು ಲೀಲೆಗಳು, ಎಂಥ ಒಂದು ಲೀಲೆಗಳು ಅಂತ ಸಿದ್ಧಾರೂಢ ಅಪ್ಪನ ಜೀವನದಲ್ಲಿ. ನಮ್ಮ ಮನೆಯೊಳಗನ ಇಷ್ಟೆಲ್ಲ ಆಗೈತಿ ಅಂದ್ರೆ ಎಷ್ಟೊಂದು ಸಂತೋಷ ಅಂತ. ಮುಂದೆ ಸಿದ್ಧಾರೂಢಪ್ಪಗಳು ದೇಹ ಬಿಟ್ಟ ನಂತರ ಮುಂದೆ ವೀರಸಂಗಮ್ಮ ಅವಳಿಗೂ ಸಹಿತ ಎದೆಗೆ ಕ್ಯಾನ್ಸರ್ ಆಗಿತ್ತು. ಆವಾಗ ಬಸಲಿಂಗಮ್ಮನವರು ಅವರನ್ನು ಕರ್ಕೊಂಡು ಮಿರಜ್ದೊಳಗೆ ಒಂದು ದವಾಖಾನೆದೊಳಗೆ ಇದ್ರಂತೆ. ತಮ್ಮ ಕ್ಯಾನ್ಸರ್ ಹುಣ್ಣು ಎಷ್ಟು ಅವರಿಗೆ ದುಃಖ ಕೊಡ್ತಿದ್ರು ಸಹಿತ ಮಗಳಿಗೆ ನೋವು ಆಗಬಾರ್ದು ಅಂತ ತಿಳಿದು ಸಿದ್ಧಾರೂಢರ ನೆನೆಸಿ ಮತ್ತು ನಕ್ಕೋಂತನೇ ಇರ್ತಿದ್ರಂತೆ. ಬಸಲಿಂಗಮ್ಮನವ್ರಿಗೆ ಹೇಳ್ತಿದ್ರಂತೆ ವೀರಸಂಗಮ್ಮ ಏನಂದ್ರೆ, ನೋಡುವ ಸಿದ್ಧಾರೂಢಪ್ಪ ಹೇಳ್ತಿದ್ದಿಲ್ಲೋ ಪ್ರಾರಬ್ಧ ಯಾರನ್ನೂ ಬಿಟ್ಟಿಲ್ಲ ಅಂತ ಹೇಳಿಕಾರ, ಹಂಗೆ ನನ್ನ ಪ್ರಾರಬ್ಧ ನನ್ನ ಕಾಡಕತ್ತೈತಿ, ಇರಲಿ ಆ ಸಿದ್ಧಾರೂಢಪ್ಪನ ಸ್ಮರಣೆ ಮಾಡ್ಕೋತ ಇರೋಣ ಅಂತ ಹೇಳಿದ್ರಂತೆ. ಅದೇ ಮಿರಜ್ ದವಾಖಾನೆದೊಳಗಿದ್ದಾಗ ಸಾಯಂಕಾಲ ಆರು ಗಂಟೆಗೆ ಮುಖ ತೊಳ್ಕೊತೀನಿ ನೀರು ಕೊಡು ಅಂದ್ರಂತೆ ವೀರಸಂಗಮ್ಮನವ್ರು. ಆವಾಗ ಮುಖ ತೊಳ್ಕೊಂಡು ಹನಿಗೆ ವಿಭೂತಿ ಹಚ್ಕೊಂಡು, ಸಿದ್ಧಾರೂಢ ನಿನ್ನ ಅನುಗ್ರಹ ಇರಲಿಪ್ಪ ಅಂಥೇಳಿ ಸಿದ್ಧಾರೂಢಪ್ಪವ್ರು ಹೇಳಿದಂಥ ಒಂದು ಉಪದೇಶವನ್ನು ಜಪ ಮಾಡಿದ್ರಂತೆ ವೀರಸಂಗಮ್ಮನವ್ರು. ನೋಡ್ರಿ ಪಾಪ, ಜಪ ಮಾಡಿ ಮುಗಿಸಿ ಕಣ್ ತೆಗೆದ ಅಲ್ಲೇ ಬಸಲಿಂಗಮ್ಮನವ್ರು ಕುಂತಾರ. ತಾಯಿಗಿನೂ ಗುರು ಸಿದ್ಧಾರೂಢರನ, ತನ್ನ ಒಂದು ಅಜ್ಜಿಗಿನೂ ಗುರು ಸಿದ್ಧಾರೂಢರನ, ತನಗೂ ಗುರು ಸಿದ್ಧಾರೂಢರನ, ಮೂರು ಮಂದಿಗೆ ಸಿದ್ಧಾರೂಢರು ಉಪದೇಶ ಮಾಡಿದ್ರು ಅವ್ರಿಗೆ. ಅಷ್ಟು ಮಾಡಿ ಅದೇ ಪಲ್ಲಂಗಿನ ಮೇಲಿನ ಕುಂತು ದವಾಖಾನೆದೊಳಗೆ ಒಂದು ಕಿಟಕಿ ಪಡದೆ ಅಳೆಗಾಡಿದಂಗೆ ಆಕತ್ತಂತ. ಬಸ್ಲಿಂಗವ್ವ ನೋಡಲ್ಲಿ ನಮ್ಮಪ್ಪ ಸಿದ್ಧಾರೂಢ ಬಂದಾನ, ನಮ್ಮಪ್ಪ ಸಿದ್ಧಾರೂಢ ಬಂದಾನ, ಕರೆಯಾಕತ್ತಾನವ, ನಾ ಹೋಗ್ತೇನೆ ನಿನ್ನ ಹೊಳ್ಳಿ ಬರ್ದಂಗೆ ಆ ನಮ್ಮಪ್ಪನ ಪಾದದೊಳಗನ ಇರ್ತೇನಂತ ಹೇಳಿ ಓಂ ನಮಃ ಶಿವಾಯ ಸಿದ್ಧಾರೂಢ ಅಂತ ಹೇಳಿಕಾರ ಬಸಲಿಂಗಮ್ಮನವರ ಮುಂದನ ಪ್ರಾಣವನ್ನು ತ್ಯಜಿಸಿದಂಥ ಪುಣ್ಯಾತ್ಮರು ವೀರಸಂಗಮ್ಮ ಅಂಗಡಿಯವರು. ಇಂಥ ಪುಣ್ಯಾತ್ಮರನ್ನು ಸ್ಮರಿಸೋದನ್ನು ಎಷ್ಟೋ ಜನ್ಮ ಜನ್ಮಾಂತರದ ಪುಣ್ಯ. ಬಸಲಿಂಗಮ್ಮನವರ ಜೀವನದೊಳಗೆ ಏನೇನು ಲೀಲೆಗಳನ್ನು ಸಿದ್ಧಾರೂಢರು ಮಾಡಿದ್ರಂಥೇಳಿ ಮುಂದಿನ ಒಂದು ಭಾಗದೊಳಗೆ ಲೇಖಕರು ತಿಳಿಸ್ತಾರ. ಅವನ್ನ ಕೇಳಿ ನಾವು ಧನ್ಯರಾಗೋಣ.